ನನಗೆ ಎತ್ತೆತ್ತಿ ಹೊಡ್ಸೋದಾಗಲ್ವ. ಹಾಯ್ ಫ್ರೆಂಡ್ಸ್, ಬರ್ರಿ ಇವತ್ತು ನಾನು ಮಾಡಾಕತ್ತಿರುವಂಥದ್ದು ಚಂದನೂ ಹೌದು, ಎಂಜಾಯ್ನೂ ಹೌದು. ಈಗ ನೋಡ್ರಿ, ಇಲ್ಲಿ ಕರ್ಕೊಂಬಂದ್ರ ತಟ್ಟಿ ಕುಂದ್ರಾರಲ್ಲ ನಿಂದ್ರಾರಲ್ಲ, ಇವ್ನ ಮಕ ನೋಡ್ರಿ ಈಗ ಎಷ್ಟು ಚಂದ ಕಾಣತ್ತೆ. ನಡ್ರಿ ಒಳಗೆ ಊಟ ಮಾಡೋಣ. ಈಗ ನಾವು ಪ್ರಸಾದ ಮಾಡ್ತೀವ್ರಿ, ಬಾಯ್. ಹಾಯ್ ಫ್ರೆಂಡ್ಸ್, ಬರ್ರಿ ಮತ್ತು ನಾ ಲಾಗ್ ಕಂಟಿನ್ಯೂ ಮಾಡತ್ತೀನಿ. ನಿನ್ನೆ ಲಾಗ್ನ ಇವತ್ತು ನಾನು ಕಂಟಿನ್ಯೂ ಮಾಡಾಕತ್ತೀನಿ. ಇವತ್ತು ಮಣ್ಣಿ ಎತ್ತಿನ ಅಮಾಸಿ ನೋಡ್ರಿ. ಒಂದೊಂದು ಊರ ಕಡೆ ಏನ ಕರಿ ಏನೇನೋ ಹೇಳ್ತಾರ, ಆದ್ರೆ ನಾನೇನೈತಿ ಈ ಕಡೆ ನಂಗೆ ಅಷ್ಟು ಗೊತ್ತಿಲ್ರಿ. ಏನಾದು ಓ ಮಣ್ಣೆತ್ತಿನ ಏನ ಇದನ್ನ ಮಾಡಿ ಕರಿ ಏರಿಯಾ ಮುಂದಾಗ ಓಡಿಸ್ತಾರಂತ್ರಿ. ಹಿಂಗ ಬಣ್ಣ ಅದೆಲ್ಲ ಹಚ್ಚಿ ಹಂಗಾಗ ಮುಂದಾಗ ನಮ್ಮೂರು ಬಿಟ್ಟು ಬೇರೆ ಊರಿಗೆ ಓಡಿ ಹೋಗ್ಯದಂಥದ್ದು. ಹಂಗಾಗಿ ನೀ ಮತ್ತೆ ಅವ ನಮ್ಮ ಊರಿಗೆ ಹತ್ರ ಎತ್ತು ಬರುತ್ತಾನೂ ಇಲ್ಲಾಂದ್ರೆ ಏನೋ ಹೇಳ್ತಾರೆ, ಅದಾಗುತ್ತನೂ ಕರಿ ಏರಕ್ಕೆ ಕಾರುಣ್ಯ ಇದನ್ನ ಮಾಡಕ್ಕೆ ಜಾಸ್ತಿ ಬರಲ್ಲ ಅಂತೇಳಿ. ಆದ್ರೆ ಮತ್ತೆ ಎತ್ತಿದ್ದವರು ಮನ್ಯಾಗ ತೊಳಿತಾರೆ, ಸ್ವಚ್ಛಾಗ ತೊಳೆದು ಅದಕ್ಕೆಲ್ಲ ಒಂದು ಸ್ವಲ್ಪ ಗುಲಾಲ್ ಹಚ್ಚಿ ಹಿಂಗತೆ ಪೂಜೆ ಅದನ್ನೆಲ್ಲ ಮಾಡ್ತಾರೆ. ಬೆಳಗ್ಗೆ ರುಟೀನ್ ಅಂತೂ ಸ್ಟಾರ್ಟ್ ಆಗೈತ್ರಿ. ಇಲ್ಲಿ ನಮ್ಮ ಕಡೆ ಈ ಸದ್ದ ಸಿಗುದಂದ್ರೆ ಇವ್ರದೇ ಒಬ್ರದೇ ನೋಡ್ರಿ. ಆಡು ಆಡು ರಗಡ್ ಅದಾವು. ಹಿಂಗೆ ಎತ್ತು ಎತ್ತಿನ ಬಂಡಿ ಎಂತಿಂತ ಅದಾವ ನೋಡ್ರಿ. ಅವು ಹೋರಿ ಅಂದ್ರೆ ಸಾಮಾನ್ಯ ಹೋರಿ ಅಲ್ಲ ಅವು ನೋಡ್ರಿ. ಆ ಮನುಷ್ಯನ್ಕಿನ ಎತ್ತರ ಅದಾವು. ಅಂತಿಂಥವು ಎರಡು ಹೋರಿನ ಅವ್ರು ಸಂಭಾಳಿಸ್ತಾರ. ಹೆಂಗದ ನೋಡ್ರಿ ಬಾರಿ ಸೀಮೆ ಹೋರಿ ಅಂತಾರಲ್ಲ ಹಂಗತೆ. ಈ ಕಡೆ ನೋಡ್ರಿ ನಮ್ಮ ಸೀಮೆ ಹೋರಿಗಳು ಏನ್ ಮಾಡತ್ತಾರಂತ. ಏ ಓಮೋ ಸಿರಿ, ಏ ಸಿರಿ, ತಮ್ಮೆಲ್ಲದ ಆ ಕೈ ಹಿಡಿದು ಕರ್ಕೊಂಬರ್ಯಪ್ಪ, ಹಂದಿ ಮುಡ್ತಾನವ. ಹಂದಿ ಒಂದ್ ನಮ್ಮ ಓಂಕಾರ ಹಿಡ್ಯಾಕ ಹೋಕನ್ರಿ, ಮುಟ್ಟಾಕ ಹೋಕನ. ಅದ್ರದ್ದು ಒಂದ್ ಸ್ವಲ್ಪ ಇದು ಅವು ಏನ್ ಮಾಡಲ್ಲ ಅಂದ್ರ ಚಲೋ ಅಲ್ರಿ ಹಂದಿ ಮುಟ್ಟೋದು, ಇದನ್ ಮಾಡೋದು, ಬಾಲ ಹಿಡಿಯೋದು ಮಾಡ್ತಾನ. ಅವು ಸಣ್ಣಗ ಓಣ್ಯಾಗ ಒಂಥರ ಹಂದಿ ರೂಢಿ ಆದಂಗ ಆಗ್ಯಾರ ಅವಕ್ಕ. ಮುಂಜಾನೆ ಮುಸ್ರಿ ತಿಕ್ತಾರಲ್ಲ, ರೂಢಿ ಕುಂತ್ಕೊಂಡ್ ಎಲ್ಲಾರು ಮುಸ್ರಿ ಚೆಲ್ ಬಿಟ್ಟಿರ್ತಾರ. ಹಂಗಾಗಿ ಅವು ಮುಂಜಾನೆ ಎದ್ದು ಬಂದ್ಬಿಡ್ತಾವ ಸೀದಾ. ತಮಾಸೆ ಎಲ್ಲ ಮನೆ ತೊಳ್ಯಾತಾಳ ನಮ್ಮ ಸೃಷ್ಟಿಕ. ಹೊರಗ ನಿಂತು ಬಿಟ್ಟಿವಿ, ತೊಳೆದಾಗೈತ್ರಿ ಈಗ ನೀ ಮನಿ ಎಲ್ಲ. ನಿಮ್ಮ ಅಣ್ಣ ತೋರ್ಸ ಒಂದ ತಂದಿರಲ್ಲ, ಒಂದೇ ಯಾಕೆ ತಂದಿರಿ?
ಬಿಕ್ಕಿ ನೋಡಕ್ ಹೋಗಿ ಕೈ ಸುಡ್ತೈತಿದು ಕೈ ಬಿಡ್ಲ್ಯಾ ಕುಡಿ.
ಎಲ್ಲಿ ಕುಂದ್ರಿಸಿರಿ?
ಈಗ ಇವ್ರ ಮನಿ ಬಲ್ಲೆ ರೀ.
ಯಾರ ಮನೆ ಬಲ್ಲಿ?
ಇವ್ರ ಮನೆ.
ಹೋತದ ಹಿಂಗ ಹೋದ್ರ ಪಟ್ಟಿ ಕೊಡಲ್ಲ ನಾವು.
ವಿಡಿಯೋ ಮಾಡ್ಬೇಡ್ರಿ.
ಏ ಏನಾಗಲ್ಲ, ಆಳು ಎತ್ತು ತೋರ್ಸಿ ಎತ್ತು. ಏನ್ ಮಾಡ್ರಿ ಚತ್ತಕ್ಕಿರೋಣ ಅಲ್ಲಿ ಏಟ್ ದೊಡ್ಡದದ
ನೀವ್ ಏನ್ ಅನ್ಬೇಕು ಗೊತ್ತನು? ಎಂಟ್ ಎತ್ನ್ಯಾಗ ಒಂದ್ ಕುಂಟೆತ್ ಬಂದೈತಿ, ಮಣ್ಣೆತ್ತಿನ ಪಟ್ಟಿ ಕೊಡ್ರಿ ಅನ್ಬೇಕು. ಏನ್ ಅನ್ಬೇಕು?
ಹಂಗೆ ಕೇಳ್ಬೇಕು ಮತ್ತ.
ಮಣ್ಣೆತ್ತಿನ ಪಟ್ಟಿ ಕೊಡ್ರಿ.
ಹಂಗ ಪಟ್ಟಿ ಅಂದ್ರೆ ಯಾರು ಕೊಡ್ತಾರಪ್ಪ?
ಹ್ಮ್ ಎಂಟ್ ಎತ್ನ್ಯಾಗ ಒಂದ್ ಚಂದಂಗ ಹಿಡಿ ಎಲ್ಲಾರ್ನು ಬ್ಯಾರಲ್ ಕಾಣತ್ ಬರೀ.
ಹ್ಮ್ ಹಿಡ್ದನ್ ಹಿಡ್ದನ್. ಅವ್ರ ನೋಡಿ ಎಟ್ಟು ದೂರ ದೂರ ಅಕ್ಕಾರ ಅಂಜಿ ಅಂಜಿ.
ಹಳೆ ಕಾಣಲ್ಲ ಒಂದ್ ಎಂಟಣಿಗೆ ಅವ್ರೆಲ್ಗ ಹೋಗ್ತಾರ.
ಇತ್ತ ಬರ್ರಿ. ಏ ಪಟ್ಟಿ ಕೇಳೋ ಹುಡುಗರು ಹಿಂಗ್ ನಾಚ್ಕೊಂಡ್ರ ಅಂಜಿದ್ರೆ ಹೆಂಗ್ ಅಂತೀನಿ ನಾನು. ಹ್ಞೂ ಇಲ್ಲ ಆಳು, ನೀ ಬರಲ್ಲ, ಎತ್ತು ಬರಾತೈತಿ, ನೀ ಎತ್ತು ಬರಾಕತೈತಿ. ಹ್ಮ್ ಎತ್ತ ಅಷ್ಟ ಕಾಣ್ತದ. ನೀನು ಭಾಳ ಇದದಿ ಎಲ್ಲ ಕಾಣಲ್ಲ ಇದ್ರೊಳಗ. ಹ್ಮ್
ಎಂಟೆತ್ನ್ಯಾಗ ಒಂದ್ ಕುಂಟೆತ್ ಬಂದೈತಿ.
ಅಕ್ಕೋರಿ ಒಂಬರ್ರಿ
ಬರ್ಲಾಲ ನಾ ಬಂದ್ನಂದ್ರ ನೋಡ್ ಪಟ್ಟಿ ಕೈಯಾಗ ಹಿಡಿಸ್ಲಾರ್ದಂಗ ಬರ್ತಾವ.
ಕರ್ಕೊಂಡ್ ಹಾಕಿರ್ಯಾ? ಅಕ್ಕೋರ್ನ್ ಬೇಡ ಬೇಡ ಅಂತ. ಹಾ ಪಟ್ಟಿ ಅಂತ ನೋಡ ಮಮ್ಮಿ.
ಪಟ್ಟಿ ಕೊಡ್ರಿ. ಪಟ್ಟೆ ಏನ್ ಕೊಡ್ಬೇಕಲ್ಲ ಕೊಡಿ ನಿಮಗ.
ಆ ಬಾ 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 ಐವತ್ತಂತ. ಶ್ರೀ ನೋಡು ಅಂಬ ನೋಡಲ್ಲಿ, ಶ್ರೀ ಅಂಬ ನೋಡ, ಲೇಟ್ ಐತಿಗ.
ರೊಕ್ಕ ಎಷ್ಟ್ ಮಾಡಿರಿ ಈಗ?
ಹಂಗ ಹೋದ್ರತ ನಿಮ್ಮ ಅಂಬ.
ನಿಮ್ಮ ಹಿಂಗ್ ಹಿಡ್ಕೊಂಡ್ ಬರ್ತಾರ, ಒಂದ್ ಗಂಗಾಳ ತಗೋತಾರಪ್ಪ, ಗಂಗಾಳದಾಗ ಒಂದ್ ಮುಟ್ಟಿಗೆ.
ಗಂಗಾಳ ತಗೋಬೇಕು ಒಂದು. ಅಯ್ಯಯ್ಯ ಗಂಗಾಳ
ನೀವ್ ಹಿಂಗ್ ಮಾಡಿದ್ರೆ ನಮ್ಗೆ ಸಿಟ್ಟು ಬರುತ್ತೆ, ಏನು ಕೊಡ್ಲಾರ್ದಂಗಾಗತ್ತ. ಒಂದು ಗಂಗಾಳ ತಗೋಬೇಕು, ಅದ್ರಾಗ ಒಂದಿಷ್ಟು ಅಕ್ಕಿ ಹಾಕೋಬೇಕು.
ಒಂಚೂರು ಮುಂದೆ ಸರ್, ನಾ ಬಟಣೆ.
ಮಣ್ಣೆತ್ತು ಅನ್ನ ಉಣ್ಣ ದಿನ ಇಲ್ಲಿ ಇವತ್ತು ಎತ್ತು ಬಸವಣ್ಣ. ಮತ್ತ ಒಂದ್ ಮಣ್ಣೆತ್ತು ತಗೋಬೇಕು, ಅದ್ರಾಗ ಏನೈತಿ
ಬಾ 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 ಎರಡ್ನೂರ್ ನೋಡ್ ತೆಗದ್ಲಲ್ಲ ಅಮ್ಮ, ಜೋರೈತಿ ಮಣ್ಣೆ ತಿಂದು. ಏ ಯಾಕ ಸುಮ್ಮ ಯಾಕ ಸುಮ್ಮ ಅಂದ್ರು ಚಿಲ್ಲರೆ ಹಾಕ್ಬೇಕು ನೀವು ಎರಡ್ನೂರ್ ನೋಡ್ ಕೊಡಕತ್ತಾರಲ್ಲ.
ಚಿಲ್ಲರೆ ಎದಕ್ ಬೇಕು? ಏಯ್ ಭಾರಿ ಇದು ಬಿಡಲ್ಲ ನೀವು ಮುಂಗ್ಲಿ. ಚಿಲ್ಲರೆ ಇದ್ರ ಕೊಡ್ರಿ, ಐವತ್ತು ರೂಪಾಯಿ ತಗೋರಿ, ದೀಡ್ನೂರು ರೂಪಾಯಿ ಕೊಡ್ರಿ. ಏನ್ ಕೊಡೋಣ ಕೊಡ್ರಿ. ಮತ್ತೆ ಪದ್ದಿ ಮಗ ಅಲ್ಲ ಇವ, ನಾ ಮುಂಗ್ಲಿ ಅನ್ನಕತ್ತೀನಿ ನೋಡ್ರಿ.
ಹ್ಮ್
ಏಯ್ ಬಾಗ್ಯವಾಡಿ, ಮತ್ತೆ ಐವತ್ತು ರೂಪಾಯಿ ತಗೋರಿ, ದೀಡ್ನೂರು ರೂಪಾಯಿ ಕೊಡ್ರಿ. ನಾನು ನೋಡ್ ನಾನು ನೋಡ್ ತೆಗೆದ್ರ ತಾವೇ ಅಂತ ಐವತ್ತು ರೂಪಾಯಿ ಕೊಡ್ರಿ ಅಂದ್ರ ಮತ್ತೆ ಚಿಲ್ಲರೆ ಇಲ್ಲಿ ನಾನು ತಲೇನು ಇಲ್ಲಿ ನೋಡಿ, ಈಗ ಬರೀ ಐನೂರು ಐತಿ.
ಹತ್ರದೈತಲ್ರಿ.
ಇಲ್ಲ ಹತ್ರದ್ದು ಅದು ನಡಿತೈತೆ ಅಂದ್ರೆ ಕೊಡ್ಲೆ, ನಡೆಯಂಗಿಲ್ಲ ಅದು. ಅದು ಎಲ್ಲ ತಲೆ ಹೋಗಿ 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 ಈಗ ಹಿಂಗಾಗೈತಿ ನೋಡಿ. ಈಗ
ಹ್ಮ್
ಕೊಯ್ಯಾಗಿದ್ರು ಹೋದ್ಬಿಡು, ಮತ್ತೆ ಕೊಡಲ್ಲ. ತಗೋರಿ ಐವತ್ತು ರೂಪಾಯಿನ.
ಐವತ್ತು ರೂಪಾಯಿ ತಗೊಂಡ್ರ ಅಲ್ಲಿ ಅಂತಾರ ನೋಡಿ ಪಟ್ಟಿನ.
ತಗೋರಿ ಐವತ್ತು ರೂಪಾಯಿ ಕೊಡ್ರಿ, ದೀಡ್ನೂರು ಒಳಗೆ ಕೊಡ್ರಿ. ಅದು ಮತ್ತೆ ಇಷ್ಟೊತ್ತನ ಎತ್ತಿದ್ವು ಅದಾವ ಇಲ್ಲಿ ನಿಮ್ಮ ತಾಲೆ ಏಸದಾವ ಈಗ. ಏಯ್ ನೀವು ಮಣ್ಣೆತ್ತಿನ ಪಟ್ಟಿ ಬಂದಿರಿ, ಅಲ್ಲಿ ಕುಂತ ಮಾತಾಡಕ್ ಬಂದಿರಿ.
ಏ ಎಣ್ಸಾಕತ್ತಾರವ ನೋ ರೊಕ್ಕ ಕೊಟ್ಟಾರ ಯಾರಾರ. ಬಾ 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 ಬಾ
ದೀಡ್ನೂರು ಕೊಡ್ರಿ, ದೀಡ್ನೂರು ಕೊಡ್ರಿ.
ಅವ ಯಾರು ಇರತನ ಅವನ ಕೈಗ ಕೊಟ್ರಿಲ್ಲ ಎಲ್ಲ.
ಕೆಲುಡಿ
ಕೆಲವುಡಿ ಅಂದ್ರೆ ಕೆಲವು ಡಾಕ್ಟರ್ ಮಗ. ಹ್ಮ್ ಹಂಗೆ ಹೇಳ್ರ ಕೊಡ್ ಕೆಲುಡಿ ಅಂದ್ರಿ, ಬಾಗಲಕೋಟೆ ಕೆಲುಡಿ ಡಾಕ್ಟರ್ ಅಂತ ನಾ ಅಂತೀನಿ. ಏ ನೀವು ಅಲ್ಲಿ ಕೂತ್ರೆ ಹೆಂಗಲ್ಲಪ್ಪ, ರೀಲ್ಸ್ ಮಾಡ್ಯಾರಿಲ್ಲ ನೀವು, ಬರ್ರಿ ತಗೋರ್ನು
ನಾವ್ ರೀಲ್ಸ್ ಮಾಡೋದು.
ಹಾ
ತಗೋ, ಅವ್ರು ಬರ್ತಾರ ಅಮ್ಮಿ.
ನಾಚಕತ್ತಾರ ಅವ್ ಗುಂಡಾಣಿಗಳು. ಮೊದಲ ಸಣ್ಣವ್ರಿದ್ರಲ್ಲ, ಅಲ್ಲ ಮೊದಲು ಸಣ್ಣವ್ರಿದ್ರ ಮಾಡ್ತಿದ್, ಈಗ ದೊಡ್ಡರಾದ್ರಲ್ಲ ಆಗನ.
ಏ ಪಟ್ಟಿ ಬ್ಯಾಡ ಅನ್ನಂಗ ಆಗೈತಿ ಈಗ. ಅದಾವಿಲ್ಲ ಚಿಲ್ರ ಈಗ.
ಓ
ಏಳ್ನೂರು ಕೊಡ್ರಪ್ಪ ಅಂತ ಹೇಳಕತ್ತೀನಿ. ನನ್ನ ತಾಲೆ ಇದು ನಡೆಯಲಾರ ನೋಟ್ ಐತಿ.
ನೂರು ರೂಪಾಯಿ ಆದ್ರ ನೂರು ರೂಪಾಯಿ ನಿನ್ನ ನೀ ಪಟ್ಟಿ ಕೊಡ್ಬೇಕು ನೋಡ್.
ಮತ್ತೆ ಈಗ ನೂರು ರೂಪಾಯಿ ಕೊಟ್ರೆ ನನಗೆ ಅನ್ಯಾಯ ಆಗತ್ತ.
ಸಿರಿ ಏನ್ ಹಿಡ್ಕೊಂಬಂದಾರ ಸಿರಿ? ಹಾ ಎಣಸ್ರಿ, ಬಡ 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 ಲೆಕ್ಕ ಹಾಕ್ರಿ.
ಹಾಕಿ ಬಡಕನ ನೀ ಹೇಳ್ತಿ.
ಅವನೇಂತ ನಾನ ಅಯ್ಯಣ್ಣ
ಹೋದ್ರ ಅವ್ರು.
ಎಸರದ ಈಗ
ಎಣಿಸ್ಕೊಡು.
ನೂರ ಬರಬ್ಬರಿ.
ಐವತ್ತು.
ಏ ನೋಟ್ ಇಷ್ಟತನ ಇದ್ದಿಲ್ಲ, ಎಲ್ಲಿ ಬಂತು ಈಗ? ನಿನ್ ತಾಲಿ ಪಟ್ಟಿದ್ ಬಂದೈತೇನು?
ಅಕ್ಕೋರ್ ನಾಲ್ತಲ್ಲಿ ನಾವು ಮನೆ ಮನೆಯಲ್ಲಿ ತಂದಿರಿ ಅದ್ರ ನೂರ ಮೂವತ್ತು ಏನೋ ಇಪ್ಪತ್ತು ರೂಪಾಯಿ ಹಾಕು.
ನೀ ಯಾರ ಮಗ? ಪದ್ದಿ ಮಗ, ಇವ ಶಿಲ್ಪನ್ ಮಗ. ಎಷ್ಟು ಬೆರಕಿದ ನೋಡಿ ಹುಡ್ರು.
ಚಿಲ್ಲರ್ ಸಿಗಲ್ಲ ಅಂತಂದಿದ್ವಿ. ಏ ಇನ್ನೊಂದು ಹತ್ತು ರೂಪಾಯಿ ಹಾಕಿ.
ಇನ್ನ ಹತ್ತು ರೂಪಾಯಿ.
ಆಯ್ ಇದು ಐ ಗುಂಡ ಹಿಂಗ ಲೆಕ್ಕ ಮಾಡ್ಲಿಕ್ಕೆ ನಾಲ್ಕು ಐದು ಇನ್ನೊಂದು ರೂಪಾಯಿ.
ನೋಡ್ ನೋಡ್ ಅವ್ರ ರೇಟ್ ಅದಾರ, ಪಟ್ಟಿ ಲೆಕ್ಕ ಮಾಡ ನೋಡಿ.
ಈಗ ನೀವು ಗಣಪ ಇದಕ್ಕ ಮಣ್ಣೆತ್ತಿಗೆ ಅಂತೆ ಸುದ್ದ ದೇಡ್ನೂರ ಅದು.
ಹಾ ಸುದ್ದ ಅದ ನೋಡು, ಸುದ್ದ ಅದ.
ಅಯ್ಯ ಬಸವ, ಏ ಐವತ್ತು ರೂಪಾಯಿ ಕೊಡ್ಬಾ ಸುದ್ದ ದುಡ್ಡು.
ಬಸಮ್ಮಕ್ಕ ವಜ್ಜಿ ವಜ್ಜಿ ಬಿತ್ತು ಅಕ್ಕೋರಿಗೆ. ಹಾ ವಜ್ಜಿ ಬಿತ್ತು ಅಕ್ಕೋರಿಗೆ ಜಮಾಸಿದ್ರ ಅವ್ರದ್ದು ಎಂಟ್ನೂರು ರೂಪಾಯಿ.
ಏಳ್ನೂರು ರೂಪಾಯಿ ಜಮಾಸ್ಯಾರ ಅವ್ರೀಗ. ಇದು ನೋಟ್ ಹೊಸದೈತಿ, ಹೆಂಗ್ ಕೊಡ್ಲಿ ಅಂತ ನಂಗೆ ಚಿಂತೆ.
ಚಿಲ್ಲ ಚಿಲ್ಲರ್ ಬರಬ್ಬರ್ ದೇಡ್ನೂರು ಸುದ್ದಿ ಮಾಡಿ ಕೊಟ್ಟು ಜಮಾಸಿದ್ರ ಅವ್ರು.
ಐವತ್ತು ಅದಾವ್ರಿ, ಅರವತ್ತು ಅದಾವ್ರಿ ಅಂತ ಈಗ ದೇಡ್ನೂರು ಮಾಡಿದ್ರಂತ ಅವ್ರು.
ಹ್ಞೂ ದೇಡ್ನೂರು ರೂಪಾಯಿ ಸುದ್ದ ಅದು ಅವರು.
ಅಕ್ಕೋರ್ ಕೊಡ್ರಿ, ಆ ಕಡೆ ಲೇಟ್ ಆಗ್ತೈತೆ.
ಅಲ್ಲಲ್ಲ ಹೊಸ ನೋಟ್ ಐತಿ ನೋಡಿಗ.
ಲೇ ಅಕ್ಕ ವಿಡಿಯೋ ಮಾಡತ್ತಾರ ಮಾರ ನೀವು. ಅಕ್ಕೋರ್ ವಿಡಿಯೋ ಮಾಡಕತ್ತಾರ ಅವ್ರು. ನೀವೇನ ಹಂಗೆ ಸುಮ್ಮನೆ ಅನ್ಸದ ಅನ್ಸದ.
ಏ ಕೊಡೋಣಪ್ಪ.
ಆದ್ರ ಕಮ್ಮಿ ಬಿಡ್ರಪ್ಪ ನಿಮ್ದು ಎಲ್ಲಾರ್ದು ಇಷ್ಟ ಪಟ್ಟಿ ಜಮಾ ಮಾಡಿರಂದ್ರ.
ಇದು ಹತ್ತೈತನು?
ಐದು ಐದು
ಐದು, ಇದು ಐದು.
ಈ ಮಾಡ್ಬಾರ್ದಪ್ಪಾಜಿ, ಜೆ ಜಿ ಅದು.
ಏ ಏ ಕೊಡ್ಬೇಡ ಲೋನ್ ಕೈಯಾಗ. ಹತ್ತು.
ಮಣ್ಣೆತ್ತಿ ಯಾರ ಮನೆ ಅದ? ನೀವ ಮಾಡಿರ ಅಂತ ತಗೊಂಡಿರ?
ನಾವೇ ಮಾಡಿವ್ರಿ.
ಮಾಡಿರ?
ಯಾರು ಮಾಡಿರಿ?
ನಮ್ಮ ಅಪ್ಪ.
ನೀ ಯಾರ ಮಗ? ಅವ ಯಾರ ಅವ ಯಾರ ಮಗ?
ಮೂವತ್ತು. ಇವು ನೂರು ಸುದ್ದ ಅದು ಬಿಡು. ಮೂವತ್ತು
ನೂರು ಇಲ್ರಿ ಅವ ಇಪ್ಪತ್ತು ರೀ.
ನಾ ಹ್ಞೂ ಮೂವತ್ತಡಿ.
ಅದಾವ್ರಿ.
ಒಂದು, ಎರಡು, ಮೂರು, ನಾಲ್ಕು, ಐದು, ಐವತ್ತಾರು.
ಅದಾವ್ರಿ.
ಎಷ್ಟದು?
ಏಳ್ನೂರ ಅದು ಈಗ.
ದೇಡ್ನೂರ ಅದವ.
ಹ್ಞೂ ಇದು ನೂರು, ಇವು ಮೂವತ್ತು ಕೊಡ್ರಿ ಅಷ್ಟು. ಈಗ ಯಾರ ತಾನ ಇಟ್ಕೊತೀರ?
ಕಳೆ ಕಳೆ ಬರ್ರಿ ಬರ್ರಿ ಮುಗಿತು ಬರ್ರಿ ಬರ್ರಿ.
ಗೊತ್ತಿಲ್ಲ.
ಅಕ್ಕೋರ್ ಹಂಗ್ ಮಾಡ.
ಹಾಯ್ ಮಾಡ್ಬಿಡ್ರಿ ಎಲ್ಲರೂ ಒಮ್ಮೆರ. ಹಾಯ್.
ಹಾಯ್. ಹಾ ಬಾಯ್ ಬಾಯ್. ಅಂಜಿಕ್ ಬಂತ ನಿನಗೆ ಅಂಬ ಹಿಡ್ಕೊ ಅಂದ್ರೆ? ಒಂದೇ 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 ಒಂದೇ. ನನಗೆ ಎತ್ತೆತ್ತಿ ಹೊಡ್ಸೋದಾಗಲ್ವ?
ಕಟ್ ಮಾಡ ಮ್ಯಾಲ
ಏನ್ ಕರ್ಕೊ ಬಿಡು.
ಅಲ್ಲಿ ಇದು ಐತಿ.
ನೋಡಿಲ್ಲ ಹೆಂಗ್ ಮಾಡಕತ್ತ ನೋಡಿ ಇಲ್ಲಿ, ಸಿರಿ ಹೆಂಗ್ ಮಾಡ್ತಾ ನೋಡಿ. ಕರ್ಕೊಂಡೋಕ್ಯಾ ಬಂದು ಗಾಡಿ ತಗೊಂಬಂದಿಯೇನ? ಹ್ಞೂ ಕರ್ಕೊಂಡ್ ಹೋಗ ಇಲ್ಲಿ ಬಂದು ಹೇಳ ಬರ್ತಾ ಅಂತೇಳಿ. ನೀವು ಹೋಗ್ಬಿಡಕತ್ತೀರಪ್ಪ, ಮಸ್ತಿ ಮಾಡ್ಬೇಡ ಅಂತೇಳಿ ಮಸ್ತಿ ಮಾಡ್ತಿದ್ದಿ ಬರೇ. ಹ್ಞೂ ನಡಿ ನಡಿ ಮ್ಯಾಗ ಹೋಗು ನಡ್ರಿ ನಡ್ರಿ. ಹ್ಮ್ ನಮ್ಮೂರ ವೀರೇಶ್ವರ್ ಮಠ ಗುಡಿಗೆ ಬಂದೇವಿ ನೋಡ್ರಿ ನಾವು. ಈಗ ಬಂದಾಗ ಸಿಕ್ಕಾಪಟ್ಟೆ ಗದ್ಲಿತ್ತು, ಅದಕ್ಕೆ ಇತ್ರಿ. ಹಂಗಾಗಿ ನಾನು ಒಂದ್ಸಲ ಸೃಷ್ಟಿ ಒಂದ್ಸಲ ರೌಂಡ್ ಹೊಡ್ ಬಂದ್ರು. ಸೃಷ್ಟಿಯರಿಗೆ ಮ್ಯಾಗ ಹೋಗ್ಯಾರಿ. ನಡಿ ನಡಿ ಪಟ್ಟಂತ ನಡಿ. ನಾವ್ ಒಕ್ಕಿನಪ್ಪ, ನೀ ಏನಾರ ಮಾಡ್ಕೊತ ಕುಂದ್ರಿ. ಓ ಹಿಂಗ ಹೋಗ್ಬೇಕು. ಇಲ್ಲಿ ಗಂಟೆ ಇಲ್ಲನ? ಬಾ ಇಲ್ಲಿ ಕೊಡ್ತೀನಿ ಬಾ ಇಲ್ಲಿ. ಈಗ ಅಡಿ ಸಿರಿ ಈಗ ತಗೋ ಅಲ್ಲಿ. ಎಲ್ಲದಾನವ ಸಿರಿ? ತಗೋ. ಯಾರಿಗೆ ಚುಚ್ಚಬೇಡ. ಅಕ್ಕ ಮಹಾದೇವಿ ನೋಡ್ರಿ. ಸರಿ ಮಾಡು ಓಂ ನಮಃ ಶಿವಾಯನ. ಬರ್ರಿ ನಮ್ಮೊಂದಿಷ್ಟು ಹೋಗ್ಬರ್ರಿ. ಜೇಜಿ ನಮಸ್ಕಾರ ಮಾಡು, ನಮಸ್ತೆ ಮಾಡು. ಓಂ ಬಿಡು, ತಳಗ್ ಬಿಡು. ಇಲ್ಲೇನು ಹೋಗಲ್ಲ, ತಳಗ್ ಬಿಡು.
ಅವು ನೋಡ್ತೀರಿ ಮತ್ತೆ ಅವು ಕೊಳ್ಳ ಪಾರಾಗ್ಯಾನ.
ನಾನು ತೋರಿಸ್ತೀನಿ ವಿಡಿಯೋ ಮಾಡ್ತಾ.
ಒಮ್ಮೆ ನಮಸ್ತೆ ಮಾಡು. ಜೇಡಿ ಏ ತಮ್ಮ ಮುಟ್ಟೆನ ಪೂಜೆ ಕಟ್ಟಿ ನೋಡು ಮತ್ತ. ಹ್ಞೂ ಹಿಡಿತಾನ ಗೊತ್ತಾಗಲ್ಲ.
ಆ ಬಾಗ್ಲಿ ಹಿಡ್ದು ಜೊತೆ ಇಟ್ಟಿಟ್ಟಾನೆ ಓಮ.
ಫ್ರೆಂಡ್ಸ್ ನೋಡ್ರಿ, ಇದೇ ನಮ್ಮ ವೀರೇಶ್ವರ ಮಠ. ಒಂದ್ ಎರಡ್ ಮೂರ್ ಸಲ ತೋರ್ಸಿನ ಅನ್ಸುತ್ತಾ, ಭಾಳ ದಿನ ಆಗಿತ್ತು ಬಂದಿದ್ದೆ ಇಲ್ಲ. ಇಬ್ಬರನ್ನ ಕರ್ಕೊಂಡಾರ ಬಂದೇ ಇಲ್ಲ. ಮೋಮ ಇದೇ ಫಸ್ಟ್ ಏನ್ ಒಂದ್ಸಲ ಬಂದ ಅನ್ಸುತ್ತಿ.
ಇದೇ ಫಸ್ಟ್.
ಹಾ, ಅದಕ್ಕ ಬಂದ್ರ ತಿನ್ಕೊಂಡು ಮೂರು ಮಂದಿ ಇಲ್ಲೇ ಬಂದ್ವಿ ನೋಡ್ರಿ. ಹುಡುಗರು ಆಟ ಆಡತ್ತಾರ ಇಲ್ಲಿ. ನಾನು ಹೇಳ್ದಂಗ ಮುದ್ದಿ ಸ್ಪೆಷಲ್ ಊಟ ಇರ್ತೈತಿ. ಸದ್ಯಕ್ಕೆ ಸೀದಾ ಊಟಕ್ಕೆ ಎಂಟ್ರಿ ಆಗೋಣ ಬರ್ರಿ. ಫ್ರೆಂಡ್ಸ ನೋಡ್ರಿ, ನಮ್ಮ ಓಮ್ ಗುಂಡಣ್ಣ ಮತ್ತು ಶ್ರೀ ಇಬ್ಬರು ಅಲ್ಲಿ ಎಂಟ್ರಿ ಬರಲ್ಲಿ ಇವತ್ತಿ ಇಟ್ಟಿರ್ತಾರೆ ದೊಡ್ಡದು ಎಲ್ಲಾರು ಹಚ್ಕೊಳಕ್ ಅಂತೇಳಿ. ಈಗ ಆ ಇವತ್ತಿಗೆ ಹೋಗ್ತಾರ, ಹಚ್ಕೋತಾರ, ಬರ್ತಾರ, ಇವತ್ತಿಗೆ ಹೋಗ್ತಾರ, ಹಚ್ಕೋತಾರ, ಬರ್ತಾರ. ಅಂಗಿಗೆ ಮಕ್ಕಕ್ಕ ಪೌಡ್ರ್ ಹಚ್ಕೊಂಡಂಗೆ ಹಚ್ಕೋತಾರೆ. ಭಾಳ ದೂರ ಐತ್ರಿ ಅದು ನಮ್ಮನ್ ಬಿಟ್ಟು. ನಾನು ಝೂಮ್ ಮಾಡಿ ತೋರ್ಸಾತೀನಿ ನಿಮಗ ನೋಡ್ರಿ. ಈಗ ಓಮುನ್ ಹೋಗ್ತಾನ ನೋಡ್ರಿ. ನೋಡ್ರಿ ಮಕ್ಕಕ್ಕೆ ಹೆಂಗೆ ಹಚ್ಕೋತಾನ ಓಂಕಾರ. ಶ್ರೀ ನೋಡ್ರಿ ಬರ್ತಾನ ಈಗ. ತೋರ್ಸ್ ನಿನ್ ಮಕ ತೋರ್ಸಂದಿಷ್ಟು. ವಾವ್, ಎಷ್ಟು ಪ್ರಶಾಂತ ಜಾಗ, ಎಷ್ಟು ಚಂದ ಜಾಗ. ಗುಡಿಗೆ ಹೋದ್ರ ಇಲ್ಲಿ ಬಂದ್ರ ಹೋಗಾಕ ಮನ್ಸೇ ಬರಲ್ಲಲ್ಲ.
ಮನಸ್ಸಿಗೆ ಸಮಾಧಾನ ಇಲ್ಲಿ ಬಂದ್ರ.
ಇಲ್ಲಿ ಹ್ಞೂ ಅಲ್ಲಿ ಮೇಲೆ ಈ ಗುಡಿಗೆ ಬಂದ್ರಿ ನಾವು ಸಣ್ಣವ್ರು ಇರಕ್ಕಿಲ್ಲನು ಬಂದ್ರ ಒಟ್ಟ ಮನೆಗೆ ಹೋಗಕ ಇದನ್ನೇ ಇಲ್ಲ. ಅಲ್ಲೆಲ್ಲ ನೋಡ್ರಿ ಸೈಡಿಗೂ ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ. ಮತ್ತೆ ಅಲ್ಲಿ ಕಾಯಕವೇ ಕೈಲಾಸ. ಈ ಕಡೆ ಎಲ್ಲ ಸೈಡನ್ನು ಒಂದೊಂದು ಗಾದೆ ಮಾತುಗಳು ಅದಾವ್ರಿ ಚಂದಾಗ. ಅವ್ನು ಓದೋದು ಒಟ್ಟ ನಾನ್ ತಪ್ಪಿದ್ನಿ, ನೀ ತಪ್ಪಿದ್ನಿ, ಇರ್ಲಿಕ್ಕಂದ್ರ ಭಯಪಟ್ಟು ಮಾಡೋದು ಇಂಥವೆಲ್ಲ ಭಾಳ ಚಂದ ಮಾಡ್ತಿದ್ವಿ. ಸಣ್ಣ ವಯಸ್ಸಿಂದ ಚಂದ ಅನ್ಸುತ್ತೆ ಒಟ್ಟ. ಏನ್ ನೆನಪ ಈಗ ಅಲ್ಲಿ ಅದಲ್ರ ಮೆಟ್ಲು ಅಲ್ಲಿ ಕೆಳಗಿಳಿತಿದ್ವಲ್ಲ, ಅದು ಅದ್ರ ಮ್ಯಾಲೆ ಇತ್ಲ ಜರಿತಿದ್ವಿ ನಾವು. ಅವೆಲ್ಲ ಸಣ್ಣವ್ರಿದ್ದಾಗಿನೇ ಲೈಫ್ ಚಂದನೂ ಹೌದು, ಎಂಜಾಯ್ನೂ ಹೌದು. ಈಗ ನೋಡ್ರಿ, ಇಲ್ಲಿ ಕರ್ಕೊಂಬಂದ್ರ ತಟ್ಟಿ ಕುಂದ್ರಾರಲ್ಲ ನಿಂದ್ರಾರಲ್ಲ, ಇವ್ನ ಮಕ ನೋಡ್ರಿ ಈಗ ಚಂದ ಕಾಣಲ್ಲ. ನಡ್ರಿ ಒಳಗೆ ಊಟ ಮಾಡೋಣ.
ಬೆಳಗ್ಗೆ ಬೆಳಗ್ಗೆ.
ಈಗ ನಾವು ಪ್ರಸಾದ ಮಾಡ್ತೀವ್ರಿ. ಬಾ ಮುದ್ದಿ ಊಟ ಉಗ್ಗಿ ಐತ್ರಿ, ಮಸ್ತ್ ಉಗ್ಗಿನೂ ಮಸ್ತ್ ಐತಿ.
ಹಾಯ್ ಹಾಯ್. ಅಷ್ಟು ವರ್ಷದ ಮ್ಯಾಗ ಉಣ್ಣಾಕತ್ತಿ?
ನಾಲ್ಕು ಆರು ವರ್ಷ.
ಹ್ಞೂ, ಆರು ವರ್ಷದ ಮ್ಯಾಗ ಉಣ್ಣಾಕತ್ತ ಅಂತ್ರಿ. ಇಲ್ಲ ನೋಡ್ರಿ ಶ್ರೀ, ಸೂಪರ್ ಐತಿಲ್ಲ? ಎಮ್ಮಿ ಎಮ್ಮಿ ಇದು ನೋಡ್ರಿ, ಎಮ್ಮಿನ ಆಗೈತಿ. ಇಲ್ಲೇ ಕುಂದ್ರ ಬಾ. ಹಿಂಗೆ ಸಾರು ತಗೊಂಡ್ ಹಿಂಗೆ ಮುದ್ದಿರಿ. ಈ ಸಾರು ಹಿಂಗೆ ನೀರ್ನಂಗೆ ಕಾಣತ್ತಾದ್ರ ಎಷ್ಟು ರುಚಿ ಅಂತೇಳಿ ನಮಗೆ ಗೊತ್ತ್ರಿ.
ಸ್ಟಾರ್ಟ್.
ಹ್ಞೂ ಬರ್ರಿ. ಈ ಊಟಕ್ಕೆ ಎದ್ದು ಹೊಡೆದು ವೀರೇಶ್ ಮುತ್ಯನ ದರ್ಶನಕ್ಕೆ ಬಂದಂಗೆ ಈಗ ಮುತ್ಯನ ಪ್ರಸಾದ ತಿನ್ಬೇಕಂತೇಳಿ ಮುತ್ಯಾಗೂ ಭೇಟಿಯಾಗಿ ಪ್ರಸಾದನ ಮಾಡಾಕ್ತೀವಿ ನೋಡ್ರಿ. ನಂಗೆ ಭಾಳ ಇಷ್ಟ. ಅಲ್ಲಿ ಹೋದಾಗ ನಿಂಗೆ ಪ್ರಸಾದ ಒಟ್ಟ ಸಿಗಲ್ಲ.
ಸಿಗಲ್ಲ, ಸಿಟಿ ಆತವಲ್ಲಕ್ಕ.
ಸಪ್ಪಂದು ಇದ್ರು ಸಪ್ಪಂದು ಸ್ವೀಟ್.
ಕುಂಬಳಕಾಯಿ ಸಾರು ರೀ.
ಅಲ್ಲೋಡ ಓಡಾಡ ಇಡಿ ಅವ್ರ ಕಡೆ ಇಟ್ಟು. ಹ್ಞೂ ಫುಲ್ ಕಟ್ ಮಾಡ್ಬೇಡ, ಅಷ್ಟೇ ಇಡು. ಈಗ ಉಗ್ಗಿ ನೋಡ್ರಿ ಸದ್ ಓಮನು ಒಂದೇನು ಉಗ್ಗಿ ಊಟ ಮಾಡಾಕತ್ತೀವ್ರಿ ಸದ್ದ. ಇದ್ರ ನೆಕ್ಸ್ಟ್ ಅನ್ನ ಸಾರು. ಓಮ ಮಮ್ಮ ಉಂಟಿ ಓಮಿ ಓಮ್ ಅನ್ನ ಸಾಂಬಾರ್ರಿ.
ಹಾ ಮಾಡು.
ಶ್ರೀ ಮಕ ನೋಡು ಉಣ್ತಿಯನು ಏಪ್ಪ ಆ ಆ ಅಂತೈತಲ್ಲ ಕೂಸ.
ಅಪ್ಪು ಶ್ರೀ ಅನ್ನ ಉಣ್ಣು.
ಏ ವಾ ಸೂಪರ್. ಅನ್ನ ಸಾರು ಉಣ್ ಬಾ ನೀನು. ಹಾಯ್ ಫ್ರೆಂಡ್ಸ್, ಬರ್ರಿ. ಇವತ್ತು ನಾನು ಮಾಡಾಕತ್ತಿರುವಂಥದ್ದು ಮೈಸೂರು ಗೋಳಿ ಗೋಲಿ ಬಜ್ಜಿ ಅಂತ ಹೇಳಿ ಮಾಡತ್ತೀನಿ. ಎದ್ರಿಗಿನ ಮುಂಚೆನೂ ಒಂದೆರಡು ಸಲ ಮಾಡೀನಿ, ವಿಡಿಯೋದಾಗ್ನು ಬಹುಶಃ ತೋರ್ಸಿನಿ ಅಂತ ಅನ್ಕೋತೀನಿ. ಸ್ಟಾರ್ಟಿಂಗ್ ವಿಡಿಯೋ ಮಾಡಮ್ದಾಗ ತೋರ್ಸಿನಿ ಅನ್ ಅನ್ಕೋತೀನಿ ರೀ ನಾನು. ಇನ್ನು ಓಂಕಾರನ್ನ ಶ್ರೀನ ಕರ್ಕೊಂಡು ಏನು ಗೋವಾಕ್ ಹೋಗಿದ್ದಿಲ್ಲ, ಆ ಟೈಮ್ದಾಗ ತೋರ್ಸಿನಿ ಅಂತ ಅನ್ಕೋತೀನಿ. ಒಳ್ಳೆ ಸಣ್ಣದ್ರಾಗ ಮಾಡಿದ್ದೇ ಇಲ್ಲ. ನಾ ಮಾಡಿಂದ ಒಂದೆರಡು ಸಲ ಹೇಳ್ಕೊಟ್ಟಿಂದ ನಮ್ಮ ಸೃಷ್ಟಿಯರು ಅದಕ್ಕೆ ಬೆನ್ನು ಹತ್ತಿದ್ರು, ಹೆಂಗೆ ಬಟಾಟ್ ಫ್ರೈ ಜಾಸ್ತಿ ಮಾಡ್ತಾರ ಹಂಗತೆ. ಆಮೇಲೆ ಬಹುಶಃ ಬಿಟ್ರೆ ಒಳ್ಳೆ ಬಿಟ್ಬಿಟ್ರನು. ಬಟಾಟ್ ಫ್ರೈ ಹಿಡ್ಕೊಂಡ್ರು ನಡ್ಬಾರ್ಕ ಒಂದಿಷ್ಟು ದಿನ ಕಡ್ಲಿ ಬೇಳೆ ವಡ ಇದ್ದು ಅವ್ನು ಬಿಟ್ಟು ಮತ್ತೆ ಈಗ ಒಳ್ಳೆ ಒಂಥರ ಬಟಾಟ್ ಫ್ರೈ ಬೇರೆ ರೀ, ನೋಡ್ತಿರ್ಲ ಕೊರ್ದು ಕೇಸಿ ಸಣ್ಣಗೆ ಹೆಚ್ಚಿ ಆ ಥರ ಬಟಾಟ್ ಫ್ರೈಗೆ ಕೈ ಹಚ್ಚಾರವರು.
ಯಾವಾಗ ಏನೇನ್ ತಿನ್ನಂಗ ಆಗುತ್ತೆ ಅವಾಗ ಅದನ್ನ ಮಾಡ್ಕೊಂಡ್ಬಿಡುದು.
ಹ್ಞೂ ಅದು ಒಂದು ಸೀಸನ್ ಒಟ್ಟು ಒಂದಕ್ಕೆ ಒಂದು ಟೇಸ್ಟ್ ರುಚಿ ಕುಂತಂದ್ರೆ ಅದು ರುಚಿ ಇದಾಗುತ್ತಾನೆ ಅದೇ ತಿಂದ್ಬಿಡುದು. ಈಗ ಇಲ್ಲಿ ಒಂದ್ಸಲ ಒಂದು ಕೈ ಮಾಡಿ ತೆಗ್ದೀನಿ ರೀ. ಮೈಸೂರು ಗೋಳಿ ಬಜ್ಜಿ ಅಂದ್ರೆ ಫೋನ್ದಾಗ ಹೊಡೆದು ನೋಡ್ರಿ, ನಿಮಗೂ ಸಿಗ್ಬೋದು. ಮೈದಾ ಹಿಟ್ಟು ಹಾಕೀನಿ ರೀ, ಕಡ್ಲಿ ಹಿಟ್ಟು ನೋಡ್ರಿ. ಇಷ್ಟು ಅವು ಹಿಂಗೆ ಬರ್ತಾವ್ರಿ, ಇಷ್ಟು ಸ್ಪಾಂಜಿಯಾಗಿ, ಇಷ್ಟು ಮೆತ್ತಗ, ಇಷ್ಟು ಆಹಾ ಇನ್ನೂ ಸುಡ್ತಾವ್ರಿ. ಇಷ್ಟು ಚಂದ ಬಂದಾವಂದ್ರೆ ನೋಡ್ರಿ ಇಲ್ಲಿ ಇದ್ರೊಳಗೂ ಇಷ್ಟೇ ಚಂದ ಇರ್ತಾವೆ. ಒಂದು ಒಡ ತೋರಿಸ್ತೀನಿ ನೋಡ್ರಿ ಈಗ. ಹಿಂಗತ್ತೆ ಸೇಮ್ ಹಿಂಗೆ ಕಾಣಿಸ್ತಾವ್ರಿ. ಅಂಗಡಿ ಒಳಗೆ ಹೋದ್ರೆ ಇದೇ ಥರ ಇರ್ತಾವು. ಇದಕ್ಕೆ ಏನು ಹಾಕಿನಂದ್ರ ಮೈದಾ ಹಿಟ್ಟು ನಾನು ಒಂದು ಎರಡು ಸಣ್ಣ ಸಣ್ಣ ಫಸ್ಟಿಗೆ ಹಾಕಿದೆ ರೀ. ಇದನ್ನ ಹಾಕಿ ಕೈ ಬಿಟ್ನಿ. ಆಮೇಲೆ ಏನು ಮಾಡಿದ್ನಪ್ಪ ಅಂತಂದ್ರ ಅವನ ಟೇಸ್ಟ್ ನೋಡಿದೆ ರೀ ತಿಂದು ಬಜಿ ಬರ್ತಾವೋ ಇಲ್ಲೋ ಮೊದಲೇನು ಹಾಕಿಬಿಟ್ಟನ ಅಲ್ಲೇ ಅಗುಲಗಾಗಿ ಗಾರ್ಗಿ ಸಿಗಾರ್ಗಿ ಅಂತಾರಲ್ಲ ಹಂಗತೆ ಅಕ್ಕವನ ಅನ್ಕೊಂಡೆ. ಇಲ್ಲ ಚಂದ ಬಂದು ರೀ. ಹಂಗಾಗಿ ಅದನ್ನ ಕಂಟಿನ್ಯೂ ಆಗಿ ಮಾಡಕತ್ತೆ. ಮತ್ತು ರುಚಿ ನೋಡಿದೆ, ಅವೆರಡು ಸಣ್ಣ ಮಾಡಿದ್ನೆಲ್ಲ ಒಂದು ಹೋಗೋದು ಇನ್ನೊಂದು ರುಚಿ ನೋಡಿದ್ನೆ, ಉಪ್ಪು ಅದೆಲ್ಲ ಮಸ್ತಾಗಿತ್ತು. ನಮ್ಮ ಮಮ್ಮಿಗೆ ಇಷ್ಟ ಆಗುತ್ತಂತ ಮುಂದುವರ್ಸಿದ್ನಿ. ಇಲ್ಲ ಅಂದ್ರೆ ಏನಾರ ಹೆಚ್ಚು ಕಮ್ಮಿ ಆಗಿತ್ತಂದ್ರೆ ಕಡಲೆ ಹಿಟ್ಟಿತ್ತು ರೀ. ಆ ಕಡಲೆ ಹಿಟ್ಟು ಮಿಕ್ಸ್ ಮಾಡಿದ್ದೆ ಅಂದ್ರೆ ಹೆಂಗಿದ್ರು ಬಜ್ಜಿ ಅಂತೂ ಬಂದೇ ಬರ್ತಾವ ಅನ್ನೋದು ಕನ್ಫರ್ಮ್ ಇತ್ತು ನನಗೆ. ಹಾಗಾಗಿ ಫಸ್ಟಿಗೆ ವಿಡಿಯೋ ಮಾಡೋಕೆ ಹೋಗಲಿಲ್ಲ, ಚಂದ ಬಂದವು. ಈಗ ವಿಡಿಯೋ ಮಾಡತ್ತೀನಿ. ಈ ಹಿಟ್ಟು ಯಾವ ಹದದಾಗ ಕಲಿಸ್ಬೇಕು, ಇದಕ್ಕೆ ಏನೇನು ಹಾಕಿನಿ ಅಂತ ಹೇಳ್ತೀನಿ ನಾನು. ಒಂದು ಕಪ್ಪು ಮೈದಾ ಹಿಟ್ಟು ಹಾಕಿನ್ರಿ, ಒಂದು ಒಂದು ಕಪ್ಪು ಕಡ್ಲಿ ಹಿಟ್ಟು, ಜಾಸ್ತಿ ಇಲ್ಲ. ಈಗ ಎರಡು ಕೈಯಾಗೆ ಹೋಗಲ್ಲ ನೋಡ್ರಿ, ಇದೊಂದು ಕೈ ಆದ್ರೆ ಮುಗಿತೈತಿ. ಒಂದು ಕಪ್ಪು ಕಡಲೆ ಹಿಟ್ಟು, ಒಂದು ಕಪ್ಪು ಏನಂದಲ್ಲ ಮೈದಾ ಹಿಟ್ಟು, ಒಂದಿಷ್ಟು ಉಪ್ಪು, ಸೋಡಾ ಪುಡಿ ಹಾಕಿಲ್ರಿ ಇದಕ್ಕೆ.
ಮೈದಾ ಹಿಟ್ಟು.
ಅಜ್ವಾನ, ಒಂದು ಎರಡು ಸಣ್ಣಗೆ ಕಟ್ ಮಾಡಿರೋ ಮೆಣಸಿನ್ಕಾಯಿ, ಸಕ್ರೆ ಮೇನ್ ಅಂದ್ರೆ ಸಕ್ರೆ, ನೆಕ್ಸ್ಟ್ ಏನೈತಿ ಮೊಸರು, ಆಮೇಲೆ ಕೊತ್ತಂಬರಿ ಹಾಕೀನಿ. ಈ ಥರ ಉಪ್ಪು ಹೇಳಿದ್ನಲ್ಲ, ಉಪ್ಪು ಹಾಕೀನಿ.
ಉಪ್ಪು ಉಪ್ಪು.
ಈ ಥರ ನೋಡ್ರಿ ಇಲ್ಲಿ ತೋರಿಸಿದ್ನಿ. ಅದ ಹೆಂಗದ ಬರ್ಬೇಕಂದ್ರೆ ಹಿಂಗೆ ತೊಗೊಂಡು ಹಿಂಗ್ರಿ ಬಜ್ಜಿ ಹಿಟ್ಟಿನಕಿನ್ನ ಸ್ವಲ್ಪ ಜಾಸ್ತಿ ಆಳಕ್ಕಿರ್ಬೇಕ್ರಿ. ಹಿಂಗೆ ಇಲ್ಲಿ ಹಾಕೋದು ತೋರಿಸ್ಬ. ಮತ್ತು ಒಂದ್ರ ಮ್ಯಾಗ ಒಂದು ಹೆಂಗೆ ಬಜ್ಜಿ ಬಿಡ್ತೀವಿ ಹಂಗತ್ತೆ ಪಟ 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 ಬಿಡಬಾರ್ದ್ರಿ, ಅಂಟ್ಕೊಂಡ್ಬಿಡ್ತಾವ್ರಿ ಅವು. ಒಂದು ಒಂದು ತಲೆ ಬಿಟ್ರೆ ಇನ್ನೊಂದು ಇನ್ನೊಂದು ತಲೆ ಬಿಡ್ಬೇಕು. ಆಮೇಲೆ ಮತ್ತೆ ಅದ್ರ ಮಗ್ಗಲನ್ನ ಬೇರೆ ಹಾಕಿದ್ರೆ ನಡೀತದ. ಇಲ್ಲಾಂದ್ರೆ ಹಿಟ್ಟು ಅಳಕಿರ್ತದ ನೋಡ್ರಿ, ಜಲ್ದಿನ ಒಂದಕ್ಕೊಂದು ಅಂಟ್ಕೊಂಡಂಗೆ ಆಗ್ಬಿಡ್ತಾವ. ಹಿಂಗ್ರಿ ಒಟ್ಟು ಅವು ಒಂದು ನೆಲ ಬಿಟ್ಟು ಎದ್ದ ಈಗ ಎದ್ದು ನೋಡ್ರಿ, ಈಗ ನೆಲ ಬಿಟ್ಟು ಹಂಗೆ ಎದ್ದು ಅನ್ನೋಣ ಮತ್ತೆ ಹಿಂದೆ ಹಂಗೆ ಕಂಟಿನ್ಯೂ ಮಾಡಿದ್ವಿ ಅಂದ್ರೆ ಚಂದ ಬರ್ತಾವ್ರಿ. ಈಗ ಎದ್ದೇಳ್ತಾವ್ರಿ ಒಂದೋ ಒಂದು ಹೆಂಗೆ ಕಾಣಕತ್ತಾವಲ್ಲ, ಎದ್ದೇಳಕತ್ತಾವ ಇಲ್ಲ, ಹಂಗೆ ಉಬ್ಬಿ ಎದ್ದೇಳ್ತಿರ್ತಾವಲ್ರಿ. ಮತ್ತು ಅದ್ರ ಮಗ್ಗಲಾರ ಹಾಕ್ರಿ, ಅಲ್ಲಿ ತಳದ್ರ ತಳಗಾರ ಹಾಕ್ರಿ, ಅಂಟ್ಕೊಳಂಗಿಲ್ಲ. ಇಲ್ಲ ಅಂದ್ರೆ ಅಂಟ್ಕೊಳಕ್ ನೋಡ್ತಾವ್ರಿ. ಹಿಟ್ಟು ಹೆಂಗಿರುತ್ತೆ ನೋಡಿರಲ್ಲ ಇದು ಮೊದಲೇ ಸ್ವಲ್ಪ ಓವರ್ ಆದವ್ರಿ ಇದ್ರೊಳಗೆ, ಯಾಕಂದ್ರೆ ಲಾಸ್ಟ್ನೇ ಕೈ ಮತ್ತೆ ಎಲ್ಲಿ ಇನ್ನೂ ಒಂದು ಅಂತ ಕುಂದಿರ್ಲಿ ಅಂತೇಳಿ ಜಾಸ್ತಿನ ಹಾಕಿದೆ. ಕೈ ಬರ್ತೀನಿ ತಡ್ರಿ. ಹಿಂದಲ್ಲೇ ಕೈ ಆಡ್ಸಕ್ಕೆ ಹೋಗ್ಬಾರ್ದು ನೋಡ್ರಿ ಇದ್ರೊಳಗೆ. ಹಿಂಗತ್ತೆ ಏನೆಲ್ಲ ಮ್ಯಾಗ ಬಂದಾವಲ್ಲ, ಹಿಂಗೆ ಮ್ಯಾಗ ಬಂದಿಂದನ ನೀವು ಅದಕ್ಕೆ ಇದು ಬಜ್ಜಿ ಕರಿಯೋದಿರುತ್ತಲ್ಲ ಅದನ್ನ ಹಾಕಿದ್ರಿ ಅಂದ್ರೆ ಚಂದ. ಹಿಂದಲ್ಲೇ ಹಿಂಗೆ ಹಾಕಿಬಿಟ್ರೆ ಅವು ಇನ್ನೂ ನೆಲ ಇದು ಬಿಟ್ಟಿರಲ್ಲ ನೋಡ್ರಿ, ಕಡಾಯಿ ಬಿಟ್ಟಿರಲ್ಲ. ಹಂಗಾಗಿ ಇದಕ್ಕೆ ಕಪ್ಗಿರಿಗೆ ಅಂಟ್ಕೋತಾವು, ಇಲ್ಲ ಅಂದ್ರ ಬುಡಕ್ ಕಡಾಯಿಗಾರ ಅಂಟ್ಕೋತಾವ. ತಾವೇ ಈಗ ಹಿಂಗೆ ಮ್ಯಾಗ ಬರ್ಬೇಕ್ರಿ. ಹಿಂಗೆ ಇನ್ನಾಗ ಹೆಂಗೆ ಬಿಡೋದಾಗ ಬಂದುವಲ್ಲ ಹಂಗೆ ಮ್ಯಾಗ ಬರುತ್ತಾನು ಸ್ವಲ್ಪ ವೇಟ್ ಮಾಡಬೇಕು. ಬರ್ರಿ ಸದ್ಯಕ್ಕೆ ಬಿಸಿ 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 ಅದಾವು, ಮಮ್ಮಿ ಕೊಡುನಂತ ಕಾಣಿಸ್ತಾವ ಮಸ್ತ್.
ಹ್ಮ್.
ಬಿಸಿ ಬಿಸಿ ಅದಾವು, ಮಮ್ಮಿ ಕೊಡೋಣಂತ ಮಮ್ಮಿ ಕೊಟ್ಟು ಮಮ್ಮಿ ಟೇಸ್ಟ್ ನೋಡ್ತಾರೆ, ಹಂಗೆ ಬಿಸಿ ಒಂದೆರಡು ತಿಂತಾರ. ಬರ್ರಿ.
ಗೋಳಿ ಬಜ್ಜಿ ಪಾಲಕ್ ಹಚ್ಚಿರೇನು?
ಇದು ಕೊತ್ತಂಬರಿ
ಉಣ್ಣಾಕ್ ಮಲ್ಕೊಳ್ಳೋದು, ತಿನ್ನಾಕ ಎದ್ದೇಳೋದು, ಇಷ್ಟಾಗೈತೆ ನೋಡ್ರಿ ನನ್ನ ತಗದ.
ಕುರ್ಚಿ ಮ್ಯಾಗ.
ಈಗ ತಿರುಗಿ ತಿರುಗಿ ಬಂದೇನವ್ವ ನಾನು. ತಿರುಗಾಡಿ ತಿರುಗಾಡಿ ಈಗ ಸೋತಂಗಾಗೈತೆ ನೋಡ್ರಿ. ಟೇಸ್ಟ್ ಹೇಳತ್ತಿದ್ದಾಳೆ. ಗೋಳಿ ಬಜ್ಜಿ ಅಂತ್ರಿ ಸೂಪರ್.
ಮೈಸೂರು ಗೋಳಿ ಬಜ್ಜಿ. ನಾನಂತೂ ರೊಕ್ಕ ಕೊಟ್ಟು ತಿಂದಿಲ್ಲ, ನಮ್ಮ ಮಮ್ಮಿನ ಒಂದ್ ಎರಡ್ ಸಲ ತಂದಿದ್ದೆಲ್ಲ ಬನ್ನಿ. ಸಿಹಿ ಸಿಹಿ ಇರ್ತಾವಲ್ಲ ಅವೇ, ಅವ್ರು ಖಾರ ಹಾಕಿರಲ್ಲ, ನಾ ಖಾರ ಹಾಕಿ.
ಮೈಸೂರು ಗೋಳಿ ಬಜ್ಜಿ ಅಂಗಡ್ಯಾಗ ಇಷ್ಟು ಸ್ವಲ್ಪ ದೊಡ್ಡ ಇರ್ತಾವ ಅಷ್ಟೇ ಕರೆ.
ಹ್ಮ್ ದೊಡ್ಡ ಇರ್ತಾವ.
ನನಗೂ ಒಬ್ಬಾಕಿ ಪುಣ್ಣಾತಿನ ತಿನ್ಸಿದ್ಲು, ಅದರಂಗ ಟೇಸ್ಟ್ ಆಗ್ಯಾವ ನೋಡ್ರಿ.
ಆದ್ರ ಒಂದ ಮಿಸ್ ಮಾಡಿ ಉಳ್ಳಾಗಡ್ಡಿ ಹಾಕ್ಬೇಕಿತ್ತು, ನೆನಪೇ ಆಗಿಲ್ಲ.
ಹೌದು,
ಸಣ್ಣ. ಹ್ಮ್
ಸೂಪರ್ ಆಗ್ಯಾವ. ಆದ್ರೂ ಬರ್ರಿ ಎಲ್ಲರೂ ತಿನ್ನಂಬರ್ರಿ, ಕಾಯಿಸೋದಾಗೋದಿಲ್ಲ.
ಓಕೆ ರೀ, ಮಮ್ಮಿಗೆ ಇಷ್ಟ ಆಕಾವ ಇಲ್ಲ? ಇಷ್ಟ ಆಕಾವ ಮಮ್ಮಿಗೆ ಗೋಳಿ ಬಜ್ಜಿ, ಮೈಸೂರು ಬಜ್ಜಿ ಎಲ್ಲ ಇಷ್ಟ.
ಇಷ್ಟ ಆಗ್ಯಾವ್ರಿ,
ಇವು ನಾ ಮಾಡಿದ್ದು ಹೆಂಗಾಕವ ಅನ್ನೋದೊಂದು ಡೌಟ್ ಇತ್ತು.
ಸೂಪರ್ ಆಗ್ಯಾವ್ರಿ.
ಸೂಪರ್ ಆಗ ಉಳ್ಳಾಗಡ್ಡಿ ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಮಸ್ತ್ ಅನ್ಸುತ್ತು. ಹೆಚ್ಚ್ ಕೊಡ್ತೀನಿ ಸರ್ ಮಮ್ಮಿ ಸಪ್ರೇಟ್ ನಾಲ್ಕು ನಾಲ್ಕು.
ಹ್ಞೂ, ಮಸ್ತ್ ಆಗ್ಯಾವ್ರಿ.
ಬಾಯ್ ರೀ ಫ್ರೆಂಡ್ಸ್, ಬರ್ರಿ. ಮತ್ತು ನಾನು ಈಗ ಲಾಗ್ನ ಕಂಟಿನ್ಯೂ ಮಾಡಕತ್ತೀನಿ. ಗೋಳಿ ಬಜ್ಜಿ ಮಾಡಿದ್ದು ಆಯಿತು, ತಿಂದಿದ್ದು ಆಯ್ತು ರೀ. ಊಟ ಏನು ಜಾಸ್ತಿ ಮಾಡಕ್ಕೆ ಹೋಗಲಿಲ್ಲ ನಾನು. ಜಾಸ್ತಿ ಅನ್ನೋಕೇನು ಊಟದ ಸಂಚಾರಕ್ಕೆ ನಾ ಹೋಗಲಿಲ್ಲ. ಯಾಕಂತಂದ್ರೆ ಮಮ್ಮಿ ಬಾನ ಮಾಡಿದ್ಲ, ಅಲ್ಲಿ ಮಠಕ್ಕೆ ಹೋದಲ್ಲಿ ಊಟ ಮಾಡಿ ಬಂದಿದ್ವಲ್ಲ ಹನ್ನೆರಡು ಗಂಟೆ ಸುಮಾರಿಗೆ. ಹಂಗಾಗಿ ಮಧ್ಯಾಹ್ನ ಏನು ಊಟ ಮಾಡಲಿಲ್ಲ. ಸಂಜೆ ಮುಂದೆ ಏನೈತಿ ಮಮ್ಮಿ ಬಾನ ಮಾಡಿದ್ಲ ಅಂತೇಳಿ ಬಾನ ಊಟ ಮಾಡಿದೆ. ಬಾನ ಅನ್ನೋಕೇನ್ರಿ, ಯಾವಾಗೂ ಹೆಂಗೆ ಮಮ್ಮಿ ಮಾಡ್ತಿರ್ತಾರಲ್ಲ ಆ ಥರ ಬಾನ ಅಲ್ಲ, ಹಂಗೆ ಉಳ್ಳಾಗ ಬೆಳ್ಳುಳ್ಳಿ ಅದೆಲ್ಲ ಹಾಕಿ ಕೇಶಿ ಎಷ್ಟ್ ಅಕ್ಕ ಪ್ರತಿ ಸಲನೂ ಮಜ್ಜಿಗೆ ಹಿಂಗೆ ಒಂದಿನ ಬಿಟ್ಟು ಒಂದಿನ ಮಜ್ಜಿಗೆ ಮೊಸರು ಕಳಿಸಿರ್ತಾಳಲ್ಲ, ಮಾಡೋ ಟೈಮ್ದೊಳಗನೆ ಮಜ್ಜಿಗೆ ಇಟ್ಟು ಕೇಸಿ ಬಾನ ಮಾಡಿರ್ತೈತಿ. ಮಸ್ತ್ ಅನ್ಸುತ್ತೆ ಅದು. ಬಿಸಿ ಬಿಸಿ ಹಂಗೆ ತಿಂದ್ರೆ ಅಷ್ಟು ಅಳಕಾಗಿ ಏನು ಮಾಡಂಗಿಲ್ಲ, ಸುಮ್ಮ ಅನ್ನ ಮಾಡಿದ್ರ ಟೈಪ್ನ ಮಾಡಿರ್ತೈತಿ. ಒಂಥರ ರುಚಿ ಚಂದ ಅನ್ಸುತ್ತೆ ಅದು. ಅದು ಬಾನ್ ಇತ್ತಲ್ಲ, ಹಂಗಾಗಿ ಒಂದು ಸ್ವಲ್ಪ ಬಾನ ಸಂಬಂಧ ಬಾನ ಮತ್ತು ಅಗಸಿ ಚಟ್ನಿ ಹಚ್ಕೊಂಡು ಉಂಡಿದ್ದೆ ನಾನು. ಇದೊಂದಿಷ್ಟು ತಿನ್ನೋಣ ಸಾಕು ಅನ್ಕೊಂಡ್ನಿ. ಅಷ್ಟಕ್ಕೆ ಕೈ ಬಿಟ್ಟೀನಿ ರೀ. ನಾಳೆಗೆ ಒಂದು ಹೊಸ ಪ್ರಯೋಗ ಪ್ರಯತ್ನ ಮಾಡ್ತೀವಿ, ಅದು ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತೇಳಿ ನಾನು ಅನ್ಕೋತೀನಿ. ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್, ಕಮೆಂಟ ಕೊಡಕತ್ರಿ. ಅದ್ರ ಜೊತೆಗೆ ಇವತ್ತಿನ ವಿಡಿಯೋಗೆ ನಾನು ಬಾಯ್ ಹೇಳ್ತೀನಂತ ದಯವಿಟ್ಟು ಇದೇ ಥರ ವಿಡಿಯೋ ಸಪೋರ್ಟ್ ಮಾಡ್ತೀರಿ, ನೋಡ್ತೀರಿ ಅಂತ ಹೇಳ್ಕೊತಾ ನಮ್ಮ ಮೇಲೆ ನಿಮ್ಮ ಪ್ರೀತಿ ಸದಾಕಾಲ. ಬಾಯ್.
Sorry ass D J.